ಏನು?
ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ Court ಇಂದ ಅದು ಅಡ್ವರ್ಟೈಸ್ಮೆಂಟ್ ಕೊಡಿ ಸರ್, 40% ಕಮಿಷನ್ ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರಲ್ಲ,
ಜಾಹೀರಾತು ಕೊಟ್ಟಿದ್ದೀರಿ ಅಂತೇಳಿ.
ಖುದ್ದಾಗಿ ಹಾಜರಾಗಬೇಕು ಅಂತ ಸಮನ್ಸ್ ಜಾರಿ ಮಾಡಿ ಸರ್.
ನೋಡೋಣ, ಅದೇನಂತ ನನಗೆ ಗೊತ್ತಿಲ್ಲ. ಬರಲಿ, ಆಮೇಲೆ ಬಂದ್ಮೇಲೆ ನಾನು ಮಾತಾಡ್ತೀನಿ.
ಸರ್, ಇದ್ರ ವಿಶೇಷ
ಎಲ್ಲಿ? ಕಾನೂನಿಗೆ ಏನು ಗೌರವ ಕೊಡಬೇಕು ಕೊಡಲೇಬೇಕು, ಕೊಡೋಣ. ಕಾನೂನಿಗೆ ನಾನು ಗೌರವ ಕೊಡೋದಿಲ್ಲ ಅನ್ನೋ ಯಾವತ್ತೂ ನಾವು ಹೇಳೋದಿಲ್ಲ. ಅಲ್ಲ, ಅದೇನು ನನಗೆ ಗೊತ್ತಿಲ್ಲ. ನಾನು ಬೇರೆ ಬೇರೆ ವಿಚಾರದಲ್ಲಿ ಬ್ಯುಸಿ ಇದ್ದೆ, ನೋಡ್ಬಿಟ್ಟು ಹೇಳ್ತೀನಿ.
ಸರ್, ಇದ್ರ ವಿಶೇಷತೆ ಏನ್ ಸರ್ ಇವತ್ತು ಭೋಜನ
ದಿಗ್ವಿಜಯ್ ಸಿಂಗ್ ಅವರು ಬಂದಿದ್ದಾರೆ.
ಏನು?
ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ Court ಇಂದ ಅದು ಅಡ್ವರ್ಟೈಸ್ಮೆಂಟ್ ಕೊಡಿ ಸರ್, 40% ಕಮಿಷನ್ ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರಲ್ಲ,
ಜಾಹೀರಾತು ಕೊಟ್ಟಿದ್ದೀರಿ ಅಂತೇಳಿ.
ಖುದ್ದಾಗಿ ಹಾಜರಾಗಬೇಕು ಅಂತ ಸಮನ್ಸ್ ಜಾರಿ ಮಾಡಿ ಸರ್.
ನೋಡೋಣ, ಅದೇನಂತ ನನಗೆ ಗೊತ್ತಿಲ್ಲ. ಬರಲಿ, ಆಮೇಲೆ ಬಂದ್ಮೇಲೆ ನಾನು ಮಾತಾಡ್ತೀನಿ.
ಸರ್, ಇದ್ರ ವಿಶೇಷ
ಎಲ್ಲಿ? ಕಾನೂನಿಗೆ ಏನು ಗೌರವ ಕೊಡಬೇಕು ಕೊಡಲೇಬೇಕು, ಕೊಡೋಣ. ಕಾನೂನಿಗೆ ನಾನು ಗೌರವ ಕೊಡೋದಿಲ್ಲ ಅನ್ನೋ ಯಾವತ್ತೂ ನಾವು ಹೇಳೋದಿಲ್ಲ. ಅಲ್ಲ, ಅದೇನು ನನಗೆ ಗೊತ್ತಿಲ್ಲ. ನಾನು ಬೇರೆ ಬೇರೆ ವಿಚಾರದಲ್ಲಿ ಬ್ಯುಸಿ ಇದ್ದೆ, ನೋಡ್ಬಿಟ್ಟು ಹೇಳ್ತೀನಿ.
ಸರ್, ಇದ್ರ ವಿಶೇಷತೆ ಏನ್ ಸರ್ ಇವತ್ತು ಭೋಜನ
ದಿಗ್ವಿಜಯ್ ಸಿಂಗ್ ಅವರು ಬಂದಿದ್ದಾರೆ.
ಏನು?
ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ Court ಇಂದ ಅದು ಅಡ್ವರ್ಟೈಸ್ಮೆಂಟ್ ಕೊಡಿ ಸರ್, 40% ಕಮಿಷನ್ ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರಲ್ಲ,
ಜಾಹೀರಾತು ಕೊಟ್ಟಿದ್ದೀರಿ ಅಂತೇಳಿ.
ಖುದ್ದಾಗಿ ಹಾಜರಾಗಬೇಕು ಅಂತ ಸಮನ್ಸ್ ಜಾರಿ ಮಾಡಿ ಸರ್.
ನೋಡೋಣ, ಅದೇನಂತ ನನಗೆ ಗೊತ್ತಿಲ್ಲ. ಬರಲಿ, ಆಮೇಲೆ ಬಂದ್ಮೇಲೆ ನಾನು ಮಾತಾಡ್ತೀನಿ.
ಸರ್, ಇದ್ರ ವಿಶೇಷ
ಎಲ್ಲಿ? ಕಾನೂನಿಗೆ ಏನು ಗೌರವ ಕೊಡಬೇಕು ಕೊಡಲೇಬೇಕು, ಕೊಡೋಣ. ಕಾನೂನಿಗೆ ನಾನು ಗೌರವ ಕೊಡೋದಿಲ್ಲ ಅನ್ನೋ ಯಾವತ್ತೂ ನಾವು ಹೇಳೋದಿಲ್ಲ. ಅಲ್ಲ, ಅದೇನು ನನಗೆ ಗೊತ್ತಿಲ್ಲ. ನಾನು ಬೇರೆ ಬೇರೆ ವಿಚಾರದಲ್ಲಿ ಬ್ಯುಸಿ ಇದ್ದೆ, ನೋಡ್ಬಿಟ್ಟು ಹೇಳ್ತೀನಿ.
ಸರ್, ಇದ್ರ ವಿಶೇಷತೆ ಏನ್ ಸರ್ ಇವತ್ತು ಭೋಜನ
ದಿಗ್ವಿಜಯ್ ಸಿಂಗ್ ಅವರು ಬಂದಿದ್ದಾರೆ.
ಏನು?
ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ Court ಇಂದ ಅದು ಅಡ್ವರ್ಟೈಸ್ಮೆಂಟ್ ಕೊಡಿ ಸರ್, 40% ಕಮಿಷನ್ ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರಲ್ಲ,
ಜಾಹೀರಾತು ಕೊಟ್ಟಿದ್ದೀರಿ ಅಂತೇಳಿ.
ಖುದ್ದಾಗಿ ಹಾಜರಾಗಬೇಕು ಅಂತ ಸಮನ್ಸ್ ಜಾರಿ ಮಾಡಿ ಸರ್.
ನೋಡೋಣ, ಅದೇನಂತ ನನಗೆ ಗೊತ್ತಿಲ್ಲ. ಬರಲಿ, ಆಮೇಲೆ ಬಂದ್ಮೇಲೆ ನಾನು ಮಾತಾಡ್ತೀನಿ.
ಸರ್, ಇದ್ರ ವಿಶೇಷ
ಎಲ್ಲಿ? ಕಾನೂನಿಗೆ ಏನು ಗೌರವ ಕೊಡಬೇಕು ಕೊಡಲೇಬೇಕು, ಕೊಡೋಣ. ಕಾನೂನಿಗೆ ನಾನು ಗೌರವ ಕೊಡೋದಿಲ್ಲ ಅನ್ನೋ ಯಾವತ್ತೂ ನಾವು ಹೇಳೋದಿಲ್ಲ. ಅಲ್ಲ, ಅದೇನು ನನಗೆ ಗೊತ್ತಿಲ್ಲ. ನಾನು ಬೇರೆ ಬೇರೆ ವಿಚಾರದಲ್ಲಿ ಬ್ಯುಸಿ ಇದ್ದೆ, ನೋಡ್ಬಿಟ್ಟು ಹೇಳ್ತೀನಿ.
ಸರ್, ಇದ್ರ ವಿಶೇಷತೆ ಏನ್ ಸರ್ ಇವತ್ತು ಭೋಜನ
ದಿಗ್ವಿಜಯ್ ಸಿಂಗ್ ಅವರು ಬಂದಿದ್ದಾರೆ.